ಎಲ್ಲರಿಗೂ ನಮಸ್ಕಾರ. ನೀವು ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಲವ್ ಮ್ಯಾರೇಜ್ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ನಂಬಿದವರಿಂದ ಸಮಸ್ಯೆ, ಸ್ತ್ರೀ ಪುರುಷ ಆಕರ್ಷಣೆ, ಸಿದ್ಧಿ ಕಾರ್ಯದಲ್ಲಿ ಅಡಚಣೆ, ಅನಾರೋಗ್ಯ ಸಮಸ್ಯೆ, ಮನಃಶಾಂತಿ ಸಮಸ್ಯೆ, ಯಾವುದೇ ತರಹ ಪ್ರಾಬ್ಲಮ್ ಇದ್ದರೂ ಕ್ಷಣ ಮಾತ್ರದಲ್ಲೇ ಪರಿಹಾರ ಕೊಡುತ್ತಾರೆ ಶ್ರೀ ಶ್ರೀ ಕೇರಳ ಭದ್ರಕಾಳಿ ಜ್ಯೋತಿಷರು ಮಣಿಕಂಠಂ. ನೀವು ಕ್ಷಣ ಮಾತ್ರದಲ್ಲೇ ಪರಿಹಾರ ತೆಗೆದುಕೊಳ್ಳಬೇಕಾ? ನಿಮಗೆ ಫೋನ್ ಮೂಲಕ ನಿಮಗೆ ಪರಿಹಾರ ತಿಳಿಸುತ್ತಾರೆ. ಈಗಲೇ ಕರೆ ಮಾಡಿ. ನಂಬರ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಮೂರು ಎಂಟು ಸೊನ್ನೆ ಒಂಬತ್ತು ಎರಡು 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 ಎಂಬತ್ನಾಲ್ಕು. ಮತ್ತೊಮ್ಮೆ ಹೇಳುತ್ತೇನೆ, nine three eight zero nine two double two eight four. ಈಗಲೇ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಿ. ಶ್ರೀ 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 ಭದ್ರಕಾಳಿ ಜ್ಯೋತಿಷ್ಯರು ಮಣಿಕಂಠಂ.